ದಯತೋರು ಮನೆ ದತ್ತಾತ್ರೇಯ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಾಜಗುರುಗಳು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ರಾಜಗುರುಗಳ ಇನ್ನೊಂದು ಪ್ರಶ್ನೆ ಇತ್ತು, ಮಿಥುನ ರಾಶಿಯ ಕುಮಾರಸ್ವಾಮಿ ಅವರಿಗೆ ಅಕ್ಟೋಬರ್ ಹನ್ನೊಂದರ ಮೇಲೆ ಕೆಲವು ಸಮಸ್ಯೆಗಳಾಗಬಹುದು ಅಂತ ನೀವು ಹೇಳಿದ್ರಿ. ಹಾಗಾದ್ರೆ ಈ ಸಂದರ್ಭದಲ್ಲಿ ದತ್ತಾತ್ರೇಯನ ಪೂಜೆಯನ್ನ ಮಾಡಿಕೊಂಡ್ರೆ, ಆ ಗುರುವಿಗೆ ನಮಿಸಿದ್ರೆ ಇಂಥ ಸಂಕಷ್ಟಗಳಿಂದ ಆಚೆ ಬರಬಹುದಾಗತ್ತಾ ಯಾವುದೇ ವ್ಯಕ್ತಿ ಅಂತ?
ಹಾಂ, ಖಂಡಿತವಾಗಿ ಆಗುತ್ತೆ.
ಹ್ಮ್
ಅವರು ಏನು ಸಮಸ್ಯೆಗಳನ್ನ ಎದುರಿಸ ಎದುರಿಸಕ್ಕೆ ಬರಕ್ಕೆ ಎದುರಿಸೋಕ್ಕೋಸ್ಕರನೇ ಅವರಿಗೆ ದತ್ತದೇವರ ದರ್ಶನ ಮಾಡ್ತೀನಿ ಅಂತ ಹೇಳಿದ್ವಿ, ಅದರಂತೆ ಮಾಡಿದ್ದಾರೆ. ಗುರುಚರಿತ್ರೆಯಲ್ಲಿ ಒಬ್ಬ ಮುಸಲ್ಮಾನಂಗೆ ಗುರುಗಳೇ ರಾಜಪದವಿಯನ್ನು ಕೊಡ್ತಾರೆ ಅವರ ಅನುಷ್ಠಾನದ ಒಂದು ಶಕ್ತಿಯಿಂದ. ಆ ನಂತರದಲ್ಲಿ ರಾಜನಿಗೆ ಸ್ಫೋಟಕ ಆಗುತ್ತೆ. ಆ ಸ್ಫೋಟಕ ಆದಮೇಲೆ ಅವನು ಗುರುಗಳ ಹತ್ರ ಹೋಗ್ತಾನೆ, ತುಂಬ ನೋವಾಗಿದೆ, ನನಗೆ ಯಾರು ಮ ಉಪಾಯ ಹೇಳಿ ಅಂತ ನೋಡ್ಕೊ ಅಂತ ಹೇಳ್ತಾರೆ. ಸ್ಫೋಟಕ ಇರೋದೇ ಇಲ್ಲ, ನೋವು ಹೋಗುತ್ತೆ, ರಾಜ ರಾಜತ್ವ ಉಳ್ಕೊಳ್ಳುತ್ತೆ. ಆದ್ದರಿಂದ ನಾನು ಖಂಡಿತ ಅವರು ಈ ಸಮಯದಲ್ಲಿ ಹೋಗಿರೋದ್ರಿಂದ ಆ ದದ್ದೇವರು ಕಾಪಾಡ್ತಾನೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ ನನಗೆ.
ಅಂದ್ರೆ ಈಗ ಇದೇ ಸಂದರ್ಭದಲ್ಲಿ ಗುರುಗಳೇ ಇನ್ನೊಂದು ಪ್ರಶ್ನೆ ಬರುತ್ತೆ. ಯಡಿಯೂರಪ್ಪನವ್ರದ್ದು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯ ಯಡಿಯೂರಪ್ಪನವರಿಗೆ ಇದೇ ಟೈಮಲ್ಲಿ ಜನ್ಮಕ್ಕೆ ಗುರು ಬರ್ತಾನೆ ಅಂತ ಹೇಳಿ, ಈಗಿರೋ ಪರಿಸ್ಥಿತಿಗಿಂತ ಸ್ವಲ್ಪ ಬೆಟರ್ ಆಗಿ ಬರ್ತಾರೆ ಯಡಿಯೂರಪ್ಪನವರು ಅಂತ ಹೇಳ್ತಾರೆ, ಹೌದಾ?
ಹಾಂ ಹಾಂ ಹೌದು, ಹಾಂ ಹಾಂ ನೋಡಿ, ನಾನು ಯಾವ ಮನುಷ್ಯನೂ ಕೂಡ ಗುರು ಇಲ್ಲದೆ ಗುರು ಇಲ್ಲದೆ ಗುರಿ ಮುಟ್ಟಬಾರದು.
ಹ್ಮ್
ಗುರುವೇ ಆಗ್ರಹ ಬಂದರೆ ಕಾಪಾಡೋರು ಯಾರಿಲ್ಲ.
ಹ್ಮ್
ಹರನಿಗೂ ಹರಿಗೆ ಕೋಪ ಬಂದರೆ ಗುರುನೇ ಕಾಪಾಡ್ತಾನೆ ಅಂತೇಳಿ ವಚನವೇ ಇದೆ.
ಹ್ಮ್
ಈಗ ನೀವೇ ಹೇಳ್ತಾ ಇದ್ದೀರಾ, ಹನ್ನೆರಡನೇ ಮನೇಲಿ ಗುರು ಇದ್ದಾನೆ
ಹ್ಮ್
ಯಡಿಯೂರಪ್ಪನವ್ರಿಗೆ, ಹೇಗೆ ಸಾಧ್ಯ ಕೂತವ್ರನ್ನ ಕದಲ್ಸಕ್ಕೆ?
ಹ್ಮ್ ಹ್ಮ್ ಓಕೆ
ಈ ಕದಲ್ಸಕ್ಕೆ ಅವಕಾಶಗಳೇ ಇಲ್ಲ.
ಓಕೆ ಹ್ಮ್
ಆದರೆ ನೀವು ಕೇಳಿದ ಪ್ರಶ್ನೆಗೆ ಜನ್ಮಲಗ್ನಕ್ಕೆ ವೃಶ್ಚಿಕಕ್ಕೆ ಗುರು ಬಂದಾಗ ಅವರಿಗೆ ಒಂದು ಸಣ್ಣ ಬೆಳಕು ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಬೆಳಕಲ್ಲಿ ಕೆಲಸ ಮಾಡಿ ಅವರು ಮತ್ತೆ ತಗೋಬೇಕು ಅಂದರೂ ಕೂಡ ಧನುರ್ರಾಶಿಗೆ ಅಂದರೆ ವೃಶ್ಚಿಕದಿಂದ ಧನುಸ್ಸಕ್ಕೆ ಬಂದ ಮೇಲೆ ಏನಾರ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್ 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 ಅಂದ್ರೆ ಇನ್ನೂ ಒಂದು ವರ್ಷ ಕಾಯಬೇಕಾಗತ್ತೆ ಅಂತ, ಅಂದ್ರೆ ಮುಖ್ಯಮಂತ್ರಿ ಆಗ್ಬೇಕಾಗತ್ತೆ ಅಂತಲ್ಲ, ಏನೋ ಒಂದು ಒಳ್ಳೇದಾಗಬೇಕು ಅಂದ್ರೆ ಒಂದು ವರ್ಷ ಕಾಯಬೇಕು ಅಂತ.
ಹೌದೌದು, ಮಾರ್ಚ್ ಯಾ ಯಾವ ಪದವಿ ಯಾವ ಪದವಿ ಪುರಸ್ಕಾರ ಬಂದರೂ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಹತ್ತೊಂಬತ್ತರ ಮೇಲೆ ಅಂತ ಕಡಾಖಂಡಿತವಾಗಿ ಹೇಳಬಲ್ಲೆ.
ಹ್ಮ್ ಹ್ಮ್
ಇದೇ ಸ್ಥಾನ ಬರುತ್ತೆ ಅಂತ ನಾನು ಹೇಳೋಲ್ಲ.
ಹ್ಮ್
ಆದಾಗ್ಯೂ ಕೂಡ ಅವರು ಇನ್ನೂ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸ್ಥಾನಕ್ಕೆ ಬರುವುದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು.
ಇನ್ನೊಂದು ಗುರುಗಳೇ, ಈಗ ಗುರು ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆಯಲ್ಲಿ ಫಲ ಕೊಡ್ತಾನೆ ಅಂತ ಹೇಳಿ ಕುಮಾರಸ್ವಾಮಿ ಅವರಿಗೆ ಅವರ ರಾಶಿಯಿಂದ ಆರನೇ ಮನೆಗೆ ಗುರುವಿನ ಪ್ರವೇಶ ಆಗ್ತಾ ಇದೆ.
ಹಾಂ ಹಾಂ
ಇಲ್ಲಿ ಫಲ ಹೇಗೆ ಕುಮಾರಸ್ವಾಮಿ ಅವರಿಗೆ? ತುಂಬ ಟೆನ್ಷನಲ್ಲಿದ್ದಾರೆ, ಆಪರೇಷನ್ ಕಮಲ ಆಗ್ಬಿಡುತ್ತೇನೋ, ಸರ್ಕಾರ ಬಿದ್ದು ಹೋಗ್ಬಿಡುತ್ತೇನೋ, ಏನು ಮಾಡೋದು ಅಂತ ಟೆನ್ಷನಲ್ಲಿದ್ದಾರೆ.
ಹೌದು,
ಹಾಗಾಗಿ ಗುರುವಿನ ಆರನೇ ಮನೆ ಪ್ರವೇಶಕ್ಕೂ ಇದಕ್ಕೂ ಏನು ಸಂಬಂಧ ಗುರುಗಳೇ?
ಹಾಂ ಹಾಂ ಈಗ ನಾನು ಬಹಳ ಸು ಬಹಳ ಸಿಂಪಲಾಗಿ ಹೇಳ್ತೀನಿ. ಮಿಥುನ ರಾಶಿಗೆ ಅಧಿಪತಿ ಬುಧ. ರಾಜಕಾರಣದ ಟೆನ್ಷನ್ ಅವ್ರು ತಗೊಳ್ಳಲ್ಲ, ಹೋದರೆ ಹೋಗ್ಲಿ ಬಿಟ್ಬಿಡ್ತಾರೆ ಅಷ್ಟೇ ಅವರು.
ಹ್ಮ್ ಓಕೆ.
ಆದರೆ ಇವ್ರನ್ನ ಕೂರಿಸೋದು ಭಗವಂತ, ತೆಗಿಯಕ್ಕೆ ನಮ್ಮ ಕೈಲಿ ಯಾರ ಕೈಲೂ ಆಗಲ್ಲ. ಆದರೆ ಹೆಚ್ಚು ಸಮಯ ಆರೋಗ್ಯ ಕೈ ಕೊಡುತ್ತೆ. ಆರೋಗ್ಯದ ಬಗ್ಗೆ ತುಂಬ ನಿಗಾ ವಹಿಸ್ಬೇಕು ಅವರು.
ಹ್ಮ್ ಹ್ಮ್
ದೇವರು ಎರಡು ಕಡೆ ಕೈ ಹಾಕಲ್ಲ. ಆರೋಗ್ಯ ಮುಟ್ಟಿದ್ರೆ ಅಧಿಕಾರ ಮುಟ್ಟಲ್ಲ, ಅಧಿಕಾರ ಮುಟ್ಟಿದ್ರೆ ಆರೋಗ್ಯ ಮುಟ್ಟಲ್ಲ.
ಓಕೆ.
ಆರೋಗ್ಯವನ್ನೇ ಮುಟ್ಟೋದ್ರಿಂದ ಅಧಿಕಾರನ ಅಧಿಕಾರನ ಅನಾರೋಗ್ಯ ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡಬೇಕು.
ಹ್ಮ್
ಆರೋಗ್ಯವನ್ನು ಕಾಪಾಡ್ಕೋಬೇಕಷ್ಟೇ ಅವರು.
ಹ್ಮ್ ಹ್ಮ್ ಈ ಈ ಜನವರಿ ಆದಮೇಲೆ ಜನವರಿ ಆದಮೇಲೆ ಕೆಲವರಿಗೆ, ಕೆಲವು ಪ್ರಮುಖ ರಾಜಕಾರಣಿಗಳಿಗೆ ಒಂದಷ್ಟು ಪರಿಸ್ಥಿತಿ ಸುಧಾರಣೆ ಆಗುತ್ತೆ, ಸುಧಾರಿಸುತ್ತೆ ಪರಿಸ್ಥಿತಿ ಅಂತ ಕೂಡ ಮಾತಿದೆ ಗುರುಗಳೇ, ಹೌದಾ?
ಹಾಂ, ಇಲ್ಲ, ಈ ರಾಷ್ಟ್ರದಲ್ಲಿ ಯಾವುದು ಏನು ಬದಲಾವಣೆ ಆಗೋಲ್ಲ. ಏಳನೇ ತಾರೀಕು ಮಾರ್ಚು ರಾಹುಕೇತು ಬದಲಾವಣೆ ಆಗುತ್ತೆ. ಒಂದನೇ ತಾರೀಕು ಶುಕ್ರ, ಅವನು ಶುಕ್ರ ಮತ್ತೆ ವಾಪಸ್ಸು ವೃಶ್ಚಿಕದಿಂದ ಧನುಸ್ಸಿಗೆ ಹೋಗ್ತಾನೆ. ಅಲ್ಲಿಂದ ಮುಂದೆ ಇಪ್ಪತ್ತೇಳನೇ ತಾರೀಕು ಧನುರಾಶಿ ಗುರು ಬರ್ತಾನೆ. ರಾಹುಕೇತುಗಳು ಅವರ ಬದಲಾವಣೆಯಲ್ಲಿ ಬೇಕಾದಷ್ಟು ಅನಾಹುತಗಳನ್ನು ಮಾಡಿದ್ದಾರೆ. ಈ ಹಿಂದೆ ಈ ಹಿಂದೆ ನಾನು ಇಂಟರ್ನೆಟ್ಟಲ್ಲಿ ಹೇಳಿದ್ದೆ, ಎರಡು ಸಾವಿರದ ಹದಿಮೂರರಲ್ಲಿ ಮುಂದಿನ ಮಂತ್ರಿ, ಮುಂದಿನ ಪ್ರಧಾನಮಂತ್ರಿಯವರು ಮೋದಿ ಅಂತ ಹೇಳಿದ್ದೆ. ರಾಹು ಕೇತುಗಳಿಂದ ಬಂದ ಒಂದು ಪ್ರಚಂಡವಾದ ವಿಜಯ ಅವರಿಗೆ. ಅಲ್ಲಿ ರಾಷ್ಟ್ರ ಮಟ್ಟದ ರಾಜಕಾರಣವನ್ನು ಚಿತ್ರವನ್ನೇ ರಾಹು ಕೇತುಗಳು ಮತ್ತು ಗುರು ಬದಲಾವಣೆ ಮಾಡ್ತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು ನಿಮಗೆ.
ಗುರುಗಳೇ, ಇನ್ನೊಂದು ಆಗ್ಲೇ ಒಂದು ಮಾತು ಹೇಳ್ತಾ ಇದ್ರಿ, ಗುರು ದೇವತೆಗಳಿಗೆ ಗುರು, ಶುಕ್ರ ರಾಕ್ಷಸರಿಗೆ ಗುರು, ಇಬ್ಬರು ಕೂಡ ಒಂದೇ ಮನೇಲಿ ಸೇರಿರೋ ಕಾರಣಕ್ಕೇನೆ ಇಷ್ಟೆಲ್ಲ ಕ್ಲಾಶಸ್ ಆಗ್ತಾ ಇದೆ ಅಂತ ಹೇಳಿ.
ಹಾಂ,
ಅಕ್ಟೋಬರ್ ಹನ್ನೊಂದರ ಮೇಲೆ ಗುರು ಆ ಮನೆಯನ್ನ ಬಿಟ್ಟು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡೋ ಕಾರಣದಿಂದಾಗಿ ಈ ಜಗಳಗಳೆಲ್ಲ ನಿಂತು ಹೋಗ್ಬಿಡುತ್ತಾ, ಕದನಗಳಾಗಲ್ವಾ ಆಮೇಲೆ ಅಂತ?
ಹೌದು, ಹಾಂ, ಹೌದು. ಅಲ್ಲ, ಗುರುಗೆ ಅದು ನೀಚ ಸ್ಥಾನ.
ಹ್ಮ್
ಎಲ್ಲ ರಾಜಕಾರಣಿಗಳು ಅವರ ಜವಾಬ್ದಾರಿ, ಅವರ ಮೈ ಮರೆತು ಅಧಿಕಾರವನ್ನೇ ಹುಡುಕೊಂಡು ಹೋಗ್ತಾರೆ ಅಂತ ಹೇಳಬಲ್ಲೆ.
ಹ್ಮ್
ಅಲ್ಲೂ ಏನು ನಿಲ್ಲಲ್ಲ, ನಿಲ್ಸಲ್ಲ ಅವರು.
ಹ್ಮ್ ಹ್ಮ್
ಆದರೆ ಅದರಿಂದ ಪ್ರ ಪ್ರಜೆಗಳ ಸೌಖ್ಯವನ್ನು ಕಿತ್ಕೊಂಡಿದ್ದ ಪಾಪಕ್ಕೆ ಗುರಿಯಾಗ್ತಾರೆ. ಪ್ರಜಾಪಾಪಂ, ಪ್ರಜೆಗಳ ಪಾಪಕ್ಕೆ ಎಲ್ಲ ರಾಜಗಳು ಗುರಿಯಾಗಬೇಕಾಗುತ್ತೆ.
ಹ್ಮ್
ಎತ್ತರ ವಹಿಸ್ಬೇಕು ಪ್ರತಿಯೊಬ್ಬರು ಕೂಡ.
ಅಂದ್ರೆ ಈಗ ಸರ್ಕಾರ ಬೀಳಿಸ್ತಕ್ಕಂಥ ಕೆಲಸಗಳಿಗೆ ಕೈ ಹಾಕಬಾರದು ಅಂತ ಹೇಳ್ತೀರಾ ಗುರುಗಳೇ ನೀವು?
ಹಾಕಬಾರ್ದು.
ಹ್ಮ್
ಆಯಿತು, ಒಬ್ಬ ನಾಡಿನ ಪ್ರಭು ಪ್ರಜೆಗಳ ಅನ್ಯಾಯ ಮಾಡಿದರೆ ದೇವರೇ ತೆಗಿತಾನೆ.
ಹ್ಮ್ ಹ್ಮ್
ಆಯಿತು, ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಸೇರಿನಾದರು, ದೈವಾನುಗ್ರಹ ಮುರಿದು ಬಿದ್ದೋಗ್ಬಿಟ್ರು, ಯಾರು ಬೀಳಿಸ್ಲಿಲ್ಲಲ್ಲ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವ್ರನ್ನ ಯಾಕೆ ಬೀಳಿಸ್ಬೇಕು? ಅವ್ರ ಟೈಮ್ ಮುಗಿದೋದ್ರೆ ಯಾರು ಯಾವ ಸಮಯ ಮುಗಿಯುತ್ತೆ, ಅವರು ಒಂದು ನಿಮಿಷ ಯಾವ ಭೋಗ್ಯ ಭಾಗ್ಯಗಳ ಅನುಭವಿಸೋಕ್ಕೂ ಆಗೋದಿಲ್ಲ.
ಹ್ಮ್
ಇದು ಲಿಖಿತವಾದ ಒಂದು ಶಾಸ್ತ್ರ ಇದು.
ಗುರುಗಳೇ, ಈಗ ಇನ್ನೊಂದು ಪ್ರಶ್ನೆ. ಈಗ ಮೂರು ಜನ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಿಕಟಪೂರ್ವ ಮುಖ್ಯಮಂತ್ರಿಗಳು ಬಂದು ಸಿದ್ದರಾಮಯ್ಯನವರು, ಅಂದರೆ ಯಡಿಯೂರಪ್ಪನವರು ಸ್ವೇರಿಂಗಿನಾದರೂ ಕೂಡ ಮುಖ್ಯಮಂತ್ರಿ ಆಗಲಿಲ್ಲ, ತುಂಬ ದಿನ ಉಳಿಲಿಕ್ಕೆ ಆಗಲಿಲ್ಲ ಅವ್ರಿಗೆ.
ಹೇಳಿ. ಹಾಂ, ಹೌದು.
ಅದಕ್ಕೆ ಮುಂಚೆ ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಆಳ್ವಿಕೆ ಆಳ್ವಿಕೆಯನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸದ್ಯ ಕುಮಾರಸ್ವಾಮಿ ಅವರು ಮತ್ತು ಯಡಿಯೂರಪ್ಪನವರು, ಈ ಮೂವರಲ್ಲಿ ಸದ್ಯಕ್ಕೆ ಯಾರಿಗೆ ತುಂಬ ಚೆನ್ನಾಗಿದೆ ಗುರುಗಳೇ ಟೈಮು?
ಹಾಂ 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 ಈಗ ಹಾಲಿ ಇರೋದು ಕುಮಾರಸ್ವಾಮಿ ಒಬ್ಬರಿಗೆ ಚೆನ್ನಾಗಿರೋದು.
ಹ್ಞೂ ಹ್ಞೂ
ಸಿದ್ದರಾಮಯ್ಯವ್ರದ್ದು ಅನುರಾಧ ನಕ್ಷತ್ರ ಅಂತ ಹೇಳ್ತಾರೆ.
ಹ್ಞೂ
ಅವ್ರ ಜಾತಕ ನಮ್ಮನೆಗೆ ಅವ್ರು ಬರುವಾಗ ನನಗೇನು ಸಿಕ್ಕಿರಲಿಲ್ಲ.
ಓಕೆ.
ಎರಡು ಎರಡು ಸಾವಿರದ ಆರರಲ್ಲಿ ಅವ್ರನ್ನೇ ನಾವೇ ನಾನೇ ನಮ್ಮಲ್ಲಿಟ್ಟುಕೊಂಡು ಮೈಸೂರಿಗೆ ಹೋಗಿ ಬೈ ಎಲೆಕ್ಷನ್ ಗೆಲ್ಲಿಸಿ ಮುಖ್ಯಮಂತ್ರಿ ಆಗ್ತೀರಾ ಅಂತ ನಾನು ಶ್ರೀರಂಗಪಟ್ಟಣದ ಭಾನುಪ್ರಕಾಶ್ ಹೇಳಿ ಬಂದಿದ್ವಿ, ಅದರಂತೆ ಆಗಿದೆ.
ಹ್ಞೂ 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 ಓಕೆ.
ಆದರೆ ಸಿದ್ದರಾಮಯ್ಯ ರಾಜಕೀಯ ಮುಗಿದು ಮುಗಿದೋಯ್ತು ಅಂತ ಹೇಳಲ್ಲ, ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಪದವಿ ಅಲಂಕರಿಸೋದು ಬಹಳ ಕಷ್ಟ ಇದೆ ಅಂತ ಹೇಳ್ತೇನೆ.
ಹ್ಞೂ
ಅವರು ರಾಷ್ಟ್ರಮಟ್ಟ ರಾಜಕಾರಣಕ್ಕೆ ಹೋಗ್ತಾರೆ ಅಂತ ಹೇಳಬಲ್ಲೆ ನಾನು.
ಇನ್ನೊಂದು ಗುರುಗಳೇ, ಇವತ್ತಿನ Karnataka ರಾಜ್ಯದ ರಾಜಕಾರಣ ಸಿದ್ದರಾಮಯ್ಯ ಅವ್ರ ಮೇಲೆ ನಿಂತಿದೆ. ಅವರು ಕಣ್ಣಲ್ಲಿ ಯಾವ ರೀತಿ ಸನ್ನೆ ಮಾಡ್ತಾರೋ ಆ ರೀತಿ ಕೆಲ ಶಾಸಕರು ನಡ್ಕೊಳ್ತಾರೆ.
ಹಾಂ ಹಾಂ
ಈಗ ಇಶಾರೆ ಸಾಕವರ್ದು ಅಂತ ಕೂಡ ಇದೆ.
ಹಾಂ
ಸೊ ಸಿದ್ದರಾಮಯ್ಯನವರು ಈಗ ಈ ಬಂಡೆದ್ದಿರ್ತಕ್ಕಂಥ ಶಾಸಕರೋ ರೆಬಲ್ಗಳ ಗುಂಪೋ ಈ ಗುಂಪಿನೊಂದಿಗೆ ಸಂಧಾನ ಮಾಡ್ತಾರಾ, ಸಮರ ಮಾಡಿ ಅಂತ ಸಜೆಷನ್ಸ್ ಕೊಡ್ತಾರಾ ಅಂತ ಒಂದು ಚರ್ಚೆ ಇದೆ.
ಹಾಂ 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 ಹಾಂ
ರಾಜ್ಯ ರಾಜಕೀಯ ಪರಿಸ್ಥಿತಿ ಹೇಗಿರಬಹುದಾಗತ್ತೆ ಇದರ ಹಿನ್ನೆಲೆಯಲ್ಲಿ ಅಂತ ಗುರುಗಳೇ?
ಹಾಂ ಹಾಂ ಇಲ್ಲ, ನನ್ನ ಜ್ಞಾನದ ಪ್ರಕಾರವಾಗಿ ಕಾಲಜ್ಞಾನದಲ್ಲಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಎಚ್ಚರಿಕೆ ವಹಿಸಿ ನಡ್ಕೋತಾರೆ, ಆ ಗ್ರಹಗಳು ಹಾಗೆ ಅವರು ಮಾಡುತ್ತೆ ಅಂತ ಹೇಳ್ತೇನೆ. ಸ್ವಭಾವತಃ ಸಿದ್ದರಾಮಯ್ಯವರು ಕೆಡಕ ಮನುಷ್ಯ ಅಲ್ಲ, ಅತ್ಯಂತ ಸಂಭಾವಿತರು. ನಮ್ಮನೆಗೆ ಹಲವಾರು ಸತಿ ಬಂದು ಕೂತ್ಕೊಂಡಿದ್ದಾರೆ, ನಮ್ಮಲ್ಲಿ ಊಟ ಮಾಡಿದ್ದಾರೆ, ನಮಗೆ ಸಂತೋಷ ಆಗಿದೆ. ವಿರೋಧ ಪಕ್ಷ ನಾಯಕರಾಗಿದ್ದಾಗ ಮುಖ್ಯಮಂತ್ರಿಯಿಂದ ಆಸೆ ಪಟ್ಟವರು ಇಡೀ Karnataka ದಲ್ಲಿ ನಾನೊಬ್ಬ ಮತ್ತು ನಮ್ಮ ಶ್ರೀರಂಗಪಟ್ಟಣದ ಭಾನುಪ್ರಕಾಶ್ ಇಬ್ಬರೇ. ಆದ್ದರಿಂದ ಸಮಯವಾಗಿ ನಡ್ಕೋತಾರೆ, ಅವರಿಂದ ಶಮನವಾಗುತ್ತೆ. ಅನುರಾಧ ನಕ್ಷತ್ರ ಶನಿ ನಕ್ಷತ್ರ, ಆ ವೃಶ್ಚಿಕದಲ್ಲಿರ್ತಕ್ಕಂಥ ಧನುಸ್ಸಲ್ಲಿರ್ತಕ್ಕಂಥ ಶನಿ ಅವ್ರಿಗೆ ಬುದ್ಧಿ ಕೊಡ್ತಾನೆ, ಇದಕ್ಕೊಂದು ಪರಿಹಾರ ಕಂಡಿಡ್ತಾರೆ ಅಂತ ನಾನು ಅವರನ್ನು ಬಲ್ಲವನು ಆಟೋಮೆಟಿಕ್ ನಾನು ಖಂಡಿತ ಹೇಳಬಲ್ಲೆ ನಾನು ನಿಮಗೆ.
ಸೆಪ್ಟೆಂಬರ್ ಮೂವತ್ತರವರೆಗೂ ಎಲ್ಲ ಶಾಸಕರು ಸುಮ್ಮನಿದ್ದು ಬಿಡಿ, ಆಮೇಲೆ ಬೇಕಾದರೆ ಮಾತನಾಡೋಣ ಅಂತ ಶಾಸಕರುಗಳಿಗೆ ಇದೇ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಗುರುಗಳೇ.
ಹಾಂ ಹಾಂ
ಅಲ್ಲಿವರೆಗೂ ಏನು ಮಾತನಾಡಬೇಡಿ, ಆಮೇಲೆ ಮಾತನಾಡೋಣ ಅಂತ ಹೇಳಿ. ಸೆಪ್ಟೆಂಬರ್ ಮೂವತ್ತು ಕಳೆದ್ರೆ ಏನು ಈ ಆಪರೇಷನ್ ಕಮಲವೋ ಸರ್ಕಾರದ ಅಸ್ಥಿರತೆಯೋ ಇದೇನು ಬಗೆಹರಿಯುತ್ತಾ ಅಥವಾ ಆಮೇಲೂ ಮುಂದುವರಿಯುತ್ತಾ ಅಂತ ಗುರುಗಳೇ?
ಹಾಂ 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 ನೋಡಿ, ನಾನು ಗ್ರಹಗಳನ್ನ ಅನುಸರಿಸಿ ಹೇಳ್ತೀನಿ. ಆಕಸ್ಮಿಕವಾಗಿ ಯಾರದ್ದೇ ಕುತಂತ್ರ ಇರಲಿ, ಯಾರದೇ ತಂತ್ರ ಇರಲಿ, ಈ ಸರ್ಕಾರನ ಯಾರು ಬೀಳಿಸಿದ್ರೆ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಸು ಮತ್ತೆ ಈ ರಾಜ್ಯದಲ್ಲಿ ತಲೆ ಎತ್ಕೊಂಡು ತಿರುಗೋದು ಭಾಳ ಕಷ್ಟವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಶಾಸಕರು ಎಚ್ಚರಿಕೆಯಿಂದ ಹೋಗಬೇಕು. ಜನರ ತೀರ್ಪನ್ನು ಏನು ಕೊಟ್ಟಿದ್ದಾರೆ, ಏನು ಜವಾಬ್ದಾರಿ ಯಾರು ಕೊಟ್ಟಿದ್ದೀರಾ ಅವ್ರು ನಡೆಸೋಕ್ಕೆ ಬಿಡಬೇಕು. ಮೇಲಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಕುಮಾರಸ್ವಾಮಿಯವರ ಮನೆಯಲ್ಲಿ ಅವರ ಕುಟುಂಬದ ಎಲ್ಲರ ಸದಸ್ಯರುವೇ ಎಲ್ಲ ತ್ಯಾಗ ಮಾಡಿಸಿದ್ದಾಗಿ ಅವರು ದೇವರೇನು ಪದವಿ ಕೊಟ್ಟಿದ್ದಾನೆ ದೇವೇಗೌಡರ ಮಗ ಕುಮಾರಸ್ವಾಮಿಯವರಿಗೆ, ಅದನ್ನು ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ತ್ಯಾಗಕ್ಕೆ ಜನಸೇವೆ ಹಿತದೃಷ್ಟಿಯಿಂದ ಕಾಯ್ ಕಾದ್ಕೋಬೇಕು ಅಂತ ಹೇಳ್ತೀನಿ ನಾನು.
ಇವತ್ತಿನ ರೇವಣ್ಣ ಅವರ ಮಾತನ್ನು ಕೇಳಿದ್ರೆ ಗುರುಗಳೇ, ಸರ್ಕಾರ ಅಕಸ್ಮಾತ್ ಬಿದ್ರೂ ರಾಜ್ಯಪಾಲ ಆಳ್ವಿಕೆ ಬರಬಹುದೇ ವಿನಃ ಯಡಿಯೂರಪ್ಪನವರು ಸಿ ಎಂ ಆಗಲ್ಲ ಅಂತ ಬಲವಾಗಿ ಹೇಳ್ತಾ ಇದ್ದಾರೆ.
ಹಾಂ
ರೇವಣ್ಣ ಅವರು ಸ್ವಲ್ಪ ಜ್ಯೋತಿಷ್ಯ ವಾಸ್ತು ಆ ಕಡೆ ಈ ಕಡೆ ತುಂಬ ಆಸಕ್ತಿ ಇರುವಂಥವ್ರು, ಆ ರೀತಿನೂ ಇರಬಹುದೇ ಅಂತ ನನ್ನ ಪ್ರಶ್ನೆ.
ಹಾಂ ಹಾಂ ಅಲ್ಲ, ರೇವಣ್ಣವರು ನನಗೂ ಬೇಕಾದವರೇ, ಅವರೆಲ್ಲ ನಮ್ಮ ತಾಯಿ ಊರಿನವರೇನೆ. ರೇವಣ್ಣ ಏನು ಕೆಟ್ಟ ಮನುಷ್ಯರಲ್ಲ. ಆದರೆ ನಾನು ಈ ವಿಚಾರದಲ್ಲಿ ಅವರ ಸಹಮತದಲ್ಲಿ ಇದ್ದೇನೆ ಅಂತ ಇಷ್ಟಪಡ್ತೇನೆ. ಅತೀವ ಗುರುವೇ ಗುರು ಕೇವಲ ಹದಿಮೂರು ತಿಂಗಳು ಮನೇಲಿರ್ತಕ್ಕಂಥ ಗುರು ಐದೂವರೆ ತಿಂಗಳಿರ್ತಾನೆ ಹದಿನೊಂದನೇ ತಾರೀಕಿಂದ.
ಹ್ಮ್ ಹ್ಮ್ ಹ್ಮ್
ಏನಾರು ಗಲಾಟೆ ಆದ ಪ್ರಸಂಗದಲ್ಲಿ ಅಸ್ಥಿರ ರಾಜಕಾರಣ ಕಂಡ್ರೆ ಈ ರಾಜ್ಯದಲ್ಲಿ ಖಂಡಿತವಾಗಿ ರಾಷ್ಟ್ರಪತಿ ಆಳ್ವಿಕೆ ಆಳ್ವಿಕೆನೇ ಬರೋದು ಅಂತ ನಾನು ರೇವಣ್ಣವ್ರು ಹೇಳಿದ ವಿಚಾರ ನಾನು ಪುಷ್ಟೀಕರಿಸ್ತಾ ಇಲ್ಲ. ನಾನು ಏನು ಓದಿದ್ದೇನೆ ಆ ವಿದ್ಯೆಯಿಂದ, ಆ ಸರಸ್ವತಿಯಿಂದ, ದತ್ತಾತ್ರೇಯ ಗುರುವಿಂದ, ಸುಬ್ರಹ್ಮಣ್ಯ ಅನುಷ್ಠಾನ ಅಂತ ನಿಮ್ಗೆ ಹೇಳ್ತಾ ಇದ್ದೇನೆ ನಾನು.
Thank you thank you ಗುರುಗಳೇ, ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ, ಮಾತನಾಡಿದ್ದೀರಿ. Thank you ನಿಮಗೆ.
ನಮಸ್ಕಾರ.